ಜೈ ಮಂಗಲಂ ಜೈ ನಮಃ. ಚಲೋ ಆಗೈತ್ರಿ. ನೀವೆಲ್ಲ ಸ್ವಲ್ಪ ಮೈ ಮರ್ತು ಬಿಟ್ರಲ್ಲ, ಯಾರ್ಯಾರು ಏನೇನು ಕೊಟ್ಟಾರ ಅಂತ ಲಿಸ್ಟ್ ಓದಾಕತ್ತಾರ. ನಾವೇನು ಕೊಟ್ಟಿವಿ ಅಂತ ನೀವು ವಿಚಾರ ಮಾಡಾಕತ್ತಿರಲ್ಲ, ಅವರೆಲ್ಲರೂ ಕೊಟ್ಟಿದ್ದಕ್ಕಿಂತ ದೊಡ್ಡದು ಕೊಟ್ಟಿರೋ ನೀವು. ಹಾಂ, ಭಕ್ತಿ ಕೊಟ್ಟಿರಿ, ಶ್ರದ್ಧಾ ಕೊಟ್ಟಿರಿ, ಇಲ್ಲಿ ಬಂದು ಕುಂತಿರಲ್ಲ, ಇರಲಿ. ಜೈ ಮಂಗಲಂ ಜೈ ನಮಃ. ಶ್ರೀ ಗುರು ಶಂಭುಲಿಂಗೇಶ್ವರ ಮಹಾರಾಜ್ ಕಿ. ನೋಡ್ರಿ, ನರಗುಂದ ಮಠದ ಭಕ್ತರಂದ್ರೆ ಇದೆ, ಕರೆ ಕರೆ ಭಕ್ತರು ಅವ್ರು. ಖುಷಿ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ, ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುದೇವರನ್ನ ಭಕ್ತಿಯಿಂದ ಋಣಮಂದಿರದಲ್ಲಿ ಧ್ಯಾನಿಸಿಕೊಂಡು, ಕರ್ತೃ ಶ್ರೀ ಕ್ಷೇತ್ರದ ತಪೋತಾಣದ ಸಮಸ್ತ ಗುರು ಪರಂಪರೆಗೆ ಎನ್ನ ಹಣೆಮಣೆದು, ಎನ್ನ ಗುರುಗಳು ಈ ನಾಡಿನ ಯತಿಶ್ರೇಷ್ಠರಲ್ಲಿ ಒಬ್ಬರಾದಂಥವರು, ಕಾವ್ಯ ಕಿಮ್ಮತ್ತನ್ನು ನೂರು ಮಳಿಗೊಳಿಸಿದಂತಹ ಸಹಸ್ರ ಸಹಸ್ರ ಮಕ್ಕಳನ್ನ ಬಾಳಿನ ಬೆಳಕಾಗಿರ್ತಕ್ಕಂಥ ಸಿದ್ಧಗಂಗೆ ಸಿದ್ಧಪುರುಷರಾದ ಲಿಂಗೈಕ್ಯ ಪರಮಪೂಜ್ಯ ಶಿವಕುಮಾರ ಶಿವಯೋಗಿಗಳ ಚರಣಾರವಿಂದಗಳ ನತಮಸ್ತಕನಾಗಿ ಯಾವತ್ತು ಈ ಒಂದು ಪೂಜ್ಯದ್ವಯರ ಪುಣ್ಯಸ್ಮರಣೋತ್ಸವ ಮತ್ತು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗುರುಗಳಾಗಿರ್ತಕ್ಕಂಥ ಪರಮಪೂಜ್ಯರ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮದ ಎರಡನೇ ದಿನದ ಪುಣ್ಯಮಯವಾದ ವೇದಿಕೆಯಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ಇಂತಹ ಒಂದು ಪುಣ್ಯಮಯವಾದ ವೇದಿಕೆಯಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಆಶೀರ್ವದಿಸಿರ್ತಕ್ಕಂಥ ಪರಮ ಪೂಜ್ಯರ ಚರಣಾರವಿಂದಗಳಲ್ಲಿ ಅನಂತ ಕೋಟಿಯ ಭಕ್ತಿಯ ಸಾಷ್ಟಾಂಗ ಪ್ರಣಾಮ ಸಮರ್ಪಣೆ ಮಾಡಿ, ಹಾಗೆ ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಪೂಜ್ಯರು ತಮ್ಮ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿದ್ದಾರೆ. ಬೀಳಿಗೆಯ ಪರಮ ಪೂಜ್ಯರು, ಅವರಲ್ಲೂ ಕೂಡ ಅವರ ಪಾದಗಳಲ್ಲೂ ಕೂಡ ಅನಂತ ಕೋಟಿಯ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ, ಹಾಗೆ ವೇದಿಕೆ ಮೇಲೆ ಇವತ್ತೇನು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಸ್ಪರ್ಧಾ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥವ್ರು, ದಾನಿಗಳಾಗಿರ್ತಕ್ಕಂಥವ್ರು, ಬಹಳಷ್ಟು ಜನ ಅತಿಥಿ ಗಣ್ಯಮಾನ್ಯರು ಕೂಡ ಈ ವೇದಿಕೆ ಮೇಲಿದ್ದಾರೆ. ಅವರೆಲ್ಲರೂ ಕೂಡ ನನ್ನ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಸಂಗೀತ ಬಳಗದವರಲ್ಲಿ, ಹಾಗೆ ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ಸದ್ಭಕ್ತರಲ್ಲಿ, ತಾಯಂದ್ರಲ್ಲಿ, ಮುದ್ದು ಮಕ್ಕಳಲ್ಲಿ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುತ್ತಿರೋ ಚಿಜ್ಯೋತಿಗೆ ನನ್ನ ಅನಂತ ಶರಣಾರ್ಥಿಗಳನ್ನು ಹೇಳಿ, ನಾವೆಲ್ಲರೂ ಕೂಡ ಬಹಳ ಸಂತೋಷದ ಅದ್ಭುತವಾಗಿರ್ತಕ್ಕಂಥ ಸಮಯದಲ್ಲಿ ಭಾಗಿಗಳಾಗಿದ್ದೇವೆ. ಒಂದು ಪೂಜ್ಯದ್ವಯರ ಪುಣ್ಯಸ್ಮರಣೆ ಅನ್ನುವಂಥದ್ದು ಒಂದು ಕಾರ್ಯಕ್ರಮ ಆದರೆ, ಮತ್ತೊಂದು ನಮ್ಮ ಪೂಜ್ಯರ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವದ ಕಾರ್ಯಕ್ರಮ ಅನ್ನುವಂಥದ್ದು. ಇವೆಲ್ಲವೂ ಕೂಡ ಪ್ರತಿ ವರ್ಷವೂ ಕೂಡ ಈ ಶ್ರೀಮಠದಲ್ಲಿ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳು. ನರಗುಂದದ ಪತ್ರಿವನ ಮಠ ಅಂತಂತಂದರೆ ಅದು ಈ ನಾಡಿನೊಳಗೆ ಕೇವಲ ನರಗುಂದ ಅಷ್ಟೇ ಅಲ್ಲ, ಇಡೀ ನಮ್ಮ ಉತ್ತರ ಕರ್ನಾಟಕದ ಭಾಗದೊಳಗೆ, ಉತ್ತರ ಕರ್ನಾಟಕ ಭಾಗ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕದೊಳಗೆ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಮಠ ಅಂತ ಹೇಳಿದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳಬೇಕು ಅಂತಂತಂದರೆ, ನಾನು ಸಿದ್ಧಗಂಗಾ ಮಠದಲ್ಲಿ ಇರ್ತೇನೆ. ಸಿದ್ಧಗಂಗಾ ಅಜ್ಜವ್ರ ಜೊತೆ ಸ್ವಲ್ಪ ಅಡ್ಡಾಡ್ತಿರ್ತೀನಿ. ಅಡ್ಡಾಡುವಂಥ ಸಮಯದೊಳಗಡೆ ಮೊನ್ನೆ ಪೂಜ್ಯ ಸಿದ್ಧಗಂಗಾ ಶ್ರೀಗಳು, ನಾವು ಕಾರಲ್ಲಿ ಹೋಗಬೇಕಾದ್ರೆ ನಮ್ಮ ಮುಂದಗಡೆ ಒಂದು ಬಸ್ ಹೋಗ್ತಿತ್ತು. ಆ ಬಸ್ ಎಲ್ಲಿಗೆ ಹೊಂಟಿತ್ತಪ್ಪ ಅಂತಂತಂದ್ರೆ ಸಿದ್ಧಗಂಗಾ ಮಠಕ್ಕೆ ಹೊಂಟಿತ್ತು. ಯಾರೋ ಪ್ರವಾಸಕ್ಕೆ ತೊಗೊಂಡು ಬಂದಿದ್ದರು. ಆ ಬಸ್ಸಿನ ಹಿಂದೆ ನಾವು ನಮ್ಮ ಕಾರ್ ಹೊಂಟಿತ್ತು. ಆ ಬಸ್ಸಿನ ಹಿಂದೆ ನರಗುಂದ ಬಸ್ಸು, ಆ ಬಸ್ಸಿನ ಹಿಂದೆ ನೀವೆಲ್ಲ ನೋಡಿರ್ಬೋದು, ನರಗುಂದದ ಬಸ್ಸಿನ KSRTC bus ಏನದವಲ್ಲ, ಎಲ್ಲ ಬಸ್ಸಿನ ಹಿಂದಲೂ ಕೂಡ ಅಜ್ಜವ್ರದ್ದೊಂದು ಫೋಟೋ ಇರ್ತೈತಿ. ಅದು ಯಾರ್ದಪ್ಪ ಅಂತಂದ್ರೆ ಗುರು ಶಂಭುಲಿಂಗ ಮಹಾಸ್ವಾಮಿಗಳವ್ರ ಫೋಟೋ ಇರ್ತೈತಿ. ಆ ಫೋಟೋ ನೋಡಿ ಅಜ್ಜವರು ಅದನ್ನ ಹೆಸರು ಓದಿದ್ರು. ಅವರು ಓದಿ ಗುರು ಶಂಭುಲಿಂಗ ಸ್ವಾಮಿಗಳು ತಪೋತಾನ ಪುಣ್ಯಾರಣ್ಯ ಪತ್ರಿವಣ ಮಠ ನರಗುಂದ ಅಂತಿತ್ತು. ಅಲ್ರಿ, ಇದು ಎಲ್ಲ ಭಾಳಷ್ಟು ಕಡೆ ಈ ಫೋಟೋ ನೋಡೀನಿ, ಏನೇ ಸ್ವಾಮಿಗಳ ಕೀರ್ತಿ ಭಾಳ ದೊಡ್ಡದೈತಲ್ಲ ಅಂತ ಅನ್ಸುತ್ತೆ ಅಂತ ಕೇಳಿದ್ರು ನನಗವರು. ಅವಾಗ ನಾನು ಪತ್ರಿವಣದ ಮಠದ ಬಗ್ಗೆ ಎಲ್ಲ ಹೇಳಿದೆ, ಭಾಳ ಖುಷಿಪಟ್ಟರು. ಅಂಥ ಒಂದು ಭವ್ಯವಾದ ಮಠ ಅಂತಂತಂದ್ರೆ ಅದು ನಮ್ಮ ನರಗುಂದ ಪುಣ್ಯಾರಣ್ಯ ಪತ್ರಿವಣ ಮಠ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಒಂದು ಪರಮ ಪೂಜ್ಯರ ಮಠದೊಳಗೆ ಸಾನ್ನಿಧ್ಯದೊಳಗೆ ನಾವೆಲ್ಲ ಇದೀವಿ ಅನ್ನೋದು ನಮ್ಮ ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾನು ಸಿದ್ಧಗಂಗಾ ಮಠದೊಳಗಿದ್ದಾಗ ಪರಮ ಪೂಜ್ಯ ಶಿವಕುಮಾರ ಸ್ವಾಮಿಗಳ ಕೈ ಕೆಳಗೊಳಗೆ, ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಕೈಯೊಳಗೆ ಬೆಳಬೇಕಾದ್ರೆ ಅವ್ರು ಹೆಂಗೆ ನಮಗೆ ತಾಯಿಯ ಪ್ರೀತಿಯನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ನೂರಾರು ಸಹಸ್ರಾರು ವಿದ್ಯಾರ್ಥಿಗಳನ್ನು ಹೆಂಗೆ ನೋಡ್ಕೋತಿದ್ರಲ್ಲ, ಆ ಪ್ರೀತಿಯನ್ನು ಮತ್ತೆಲ್ಲಾದರೂ ಕಂಡಿದ್ದಿದ್ರೆ ಅದು ಪರಮ ಪೂಜ್ಯ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳ ಆ ಪ್ರೀತಿಯನ್ನು ನಾನು ಕಂಡಿದ್ದೇನೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಹೃದಯವಂತಿಕೆ, ತಾಯಿಯ ಹೃದಯ ಹೊಂದಿರತಕ್ಕಂಥವ್ರು ಪೂಜ್ಯರು. ನಾವೇನಿಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೇವೆ. ಪೂಜ್ಯದ್ವಯರ ಪುಣ್ಯಸ್ಮರಣೋತ್ಸವ. ಪುಣ್ಯಸ್ಮರಣೋತ್ಸವ ಅಂತಂತಂದರೆ ಸುಮ್ಮನೆ ಎಲ್ಲರದು ನಾವು ಪುಣ್ಯಸ್ಮರಣೋತ್ಸವ ಮಾಡೋಕ್ಕಿಲ್ರಿ. ಪುಣ್ಯಸ್ಮರಣ ಯಾರ್ದು ಮಾಡ್ತೇವಪ್ಪ ಅಂತಂತಂದ್ರೆ ಈ ನಾಡಿನೊಳಗೆ ಭಕ್ತರ ಪಾಲಿಗೆ ಯಾರು ಬೆಳಕಾಗಿ ಹೋಗಿದಾರಲ್ಲ ಅಂಥವ್ರನ್ನು ಮಾತ್ರ ಪುಣ್ಯಸ್ಮರಣೆ ಅಂತ ಮಾಡ್ತೀವಿ. ಮಿಕ್ಕಿದಾಗಿ ಯಾರು ಸಾಮಾನ್ಯವಾಗಿ ತಮಗಾಗಿ ತಾವು ಬದುಕಿ ತಮ್ಮ ಕುಟುಂಬಕ್ಕಾಗಿ ಬದುಕಿ ಹೋಗಿದ್ದವ್ರನ್ನ ಅವರು ಕುಟುಂಬದ ಪರವಾಗಿ ತಮ್ಮ ಮನೆಯೊಳಗೆ ತಿಥಿ ಕಾರ್ಯಗಳು ಅಂತ ಮಾಡಿಕೊಂಡು ಅವರ ಕಾರ್ಯಗಳನ್ನು ಮಾಡ್ತಾರೆ. ಆದರೆ ಪುಣ್ಯಸ್ಮರಣೆಯನ್ನು ಮಾಡುವಂಥದ್ದು ಇದು ಮಹಾತ್ಮರಿಗಾಗಿ ಮಾತ್ರ ಮಾಡುವಂಥದ್ದು ಅನ್ನೋದು ನಾವೆಲ್ಲ ನೆನಪಿಟ್ಕೋಬೇಕು. ಯಾಕೆ ಅವ್ರಿಗೆ ಪುಣ್ಯಸ್ಮರಣೆ ಮಾಡ್ತೀವಿಯಪ್ಪ ಅಂತಂತಂದ್ರೆ, ಅವ್ರು ಈ ಜಗತ್ತಿನೊಳಗೆ ಹೆಂಗೆ ಬದುಕಿರ್ತಾರ ಅಂತಂದ್ರೆ ಒಂದು ಸಾಲಿನೊಳಗೆ ಒಂದು ವಚನದೊಳಗೆ ಹೇಳ್ತಾರೆ. ಅವ್ರು ಹೆಂಗಿರ್ತಾರಪ್ಪ ಅಂತಂತಂದ್ರೆ, ಅವರು ಈ ಭೂಮಿಗೆ ಬರಬೇಕಾದ್ರೆ ಅವ್ರು ಹೇಳ್ತಾರೆ, ಭಾಳ ಚಂದ ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂತಂದ್ರೆ, ಅವರು ಆ ವಚನದೊಳಗೆ ಹೇಳ್ತಾರೆ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ ಅಂತ ಹೇಳ್ತಾರೆ. ಅಂದರೆ ಈ ಮೂರು ಸಾಲಿನ ವಚನದೊಳಗೆ ಇಡೀ ಮಹಾತ್ಮರ ಬದುಕನ್ನು ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ಇಡೀ ಮಹಾತ್ಮರ ಬದುಕು ಹೆಂಗೆ ಬದುಕಿದ್ರು ಅನ್ನೋದನ್ನು ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ಒಬ್ಬರ ಮಹಾತ್ಮರು ಈ ಭೂಮಿ ಮೇಲೆ ಹುಟ್ಟಬೇಕಾದ್ರೆ ಸುಮ್ಮನೆ ಹುಟ್ಟಿರೋದಿಲ್ಲಂತೆ. ಅವರು ಈ ನಾಡಿನೊಳಗಿರ್ತಕ್ಕಂಥ ಅಜ್ಞಾನವನ್ನು, ಅಂಧಕಾರವನ್ನು, ಭಕ್ತರ ಅಂಧಶ್ರದ್ಧೆಗಳನ್ನು, ಭಕ್ತರ ಭವದ ಕಂಟಕಗಳನ್ನು ನಿವಾರಣೆ ಮಾಡ್ತಕ್ಕಂಥ ಮಹಾತ್ಮರಾಗಿ ಈ ಭೂಮಿ ಮೇಲೆ ಅವರು ಹುಟ್ಟುತ್ತಾರಂತೆ. ಅದಕ್ಕಾಗಿಯೇ ಹೇಳ್ತಾರೆ, ಅವರು ಈ ಭೂಮಿ ಮೇಲೆ ಹುಟ್ಟಬೇಕಾದ್ರೆ ಹೆಂಗೆ ಹುಟ್ಟುತ್ತಾರಪ್ಪ ಅಂತಂತಂದ್ರೆ, ಈ ಭೂಮಿಯ ಪುಣ್ಯವೇನೋ, ಈ ನೆಲದ ಪುಣ್ಯವೇನೋ ಅನ್ನುವ ರೀತಿ ಒಳಗೆ ತೇಜೋಪುಂಜವಾಗಿ ಈ ಭೂಮಿ ಮೇಲೆ ಹುಟ್ಟುತ್ತಾರಂತೆ. ಹಾಗಾಗಿ ಅವರು ಈ ಭಕ್ತರಿಗೆ ಪಾಲಿಗೆ ಬೆಳಕಾಗಿ ಬಂದಿರ್ತಾರ ಅನ್ನುವಂಥದ್ದು. ಮುಂದೆ ಅವರು ಇಡೀ ಜೀವನವನ್ನು ನಾವು ಕೂಡ ಸಾಮಾನ್ಯವಾಗಿ ಎಲ್ಲರೂ ಕೂಡ ಬಹಳಷ್ಟು ಜನ ಬದುಕ್ತಾರ, ಹೋಗ್ತಾರ, ಉಳಿತಾರ. ಆದರೆ ಉಳಿಯುವಂಥವ್ರು ಕೆಲವರು ಮಾತ್ರ. ಹಾಗಾಗಿನೇ ಯಾಕೆ ಅವರು ಕೆಲವರಾಗಿ ಶಾಶ್ವತವಾಗಿ ಉಳಿತಾರಪ್ಪ ಅಂತಂತಂದ್ರೆ, ಅವರು ಇಲ್ಲಿ ಬದುಕಬೇಕಾದ್ರೆ ಸಾಮಾನ್ಯವಾಗಿ ಎಲ್ಲರಂತೆ ಬದುಕೋದಿಲ್ವಂತೆ. ಅವರಿಲ್ಲಿ ಬದುಕಬೇಕಾದ್ರೆ ಜ್ಞಾನದಂತೆ ಇಪ್ಪರು. ಇಡೀ ಈ ಜಗತ್ತಿನೊಳಗೆ ಏನು ಅಂಧಕಾರ ಇರ್ತೈತಿ, ಅಜ್ಞಾನ ಇರ್ತೈತಿ, ಅದನ್ನು ಕಳೆಯುವಂತಹ ಜ್ಞಾನದ ಬೆಳಕಾಗಿ ಅವರು ಈ ಭೂಮಿ ಮೇಲೆ ಬದುಕ್ತಾರಂತೆ. ಕೊನೆಗೆ ಹೋಗಬೇಕಾದ್ರೆ ಎಲ್ಲರೂ ಕೂಡ ಈ ಜಗತ್ತನ್ನು ಒಂದು ದಿವಸ ಬಿಟ್ಟು ಹೋಗೋದೆ. ಎಲ್ಲ ಬದುಕಬೇಕಾದ್ರೆ ನಾವೆಲ್ಲ ಇದು ನಂದು, ಇದು ನಂದು, ಇದು ನಂದು, ಇದು ನನಗೆ, ಇದು ಯಾರಿಗೂ ಅಲ್ಲ ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ನಾವೆಲ್ಲರೂ ಕೂಡ ಬದುಕ್ತಾ ಇರ್ತೀವಿ. ಆದರೆ ಕೊನೆಗೆ ಎಲ್ಲವನ್ನ ಕೂಡ ಒಂದು ದಿವಸ ಇಲ್ಲೇ ಬಿಟ್ಟು ಹೋಗ್ಬೇಕಾಗ್ತದೆ. ಇದಕ್ಕೆ ಹೆಂಗೆ ಒಂದು ವಿಷಯ ನೆನಪಾಗ್ತದಪ್ಪ ಅಂತಂತಂದ್ರೆ, <clears throat> ಮೊನ್ನೆ ನಮ್ಮೂರೊಳಗೆ ಒಂದು ವಿಷಯ, ನಾನು ಹೊಲಕ್ಕೆ ಹೋಗಿದ್ರಿ. ಹೊಲಕ್ಕೆ ಹೋದಾಗ ಹೊಲದೊಳಗೆ ಕೂತ್ಕೊಂಡಿದ್ದೆ. ಆ ಹೊಲದ ಬದುನ್ಯಾಗ ಒಂದು ಮಾವಿನ ಗಿಡ ಐತಿ, ಮಾವಿನ ಮರ ಐತಿ. ಆಕೆ ಅಮ್ಮಗೆ ಒಂದು 100 ವರ್ಷದ ಮ್ಯಾಗ ಆಗೈತ್ರಿ. ಅಮ್ಮ ಬದುಕಿದ್ಲು, ನನಗೆ ನೋಡ್ಯಾಳ, ನನಗೆ ಎತ್ತಿ ಆಡ್ಸ್ಯಾಳ. ಆದರೂ ಮೊನ್ನೆ ಮೊನ್ನೆ ಬಂದು ಕೂತ್ಕೊಂಡು ನನ್ನ ಕೂಡ ಆ ತನ್ನ ಹೊಲದ ಕತಿ, ತನ್ನ ಮಾವಿನ ಗಿಡದ ಕತಿ ಹೇಳ್ತಿದ್ಲು. ಅಮ್ಮ ಹೇಳ್ತಿದ್ಲು, ಏನು ಹೇಳ್ತಿದ್ಲಪ್ಪ ಅಂತಂತಂದ್ರೆ, ಆ ಮಾವಿನ ಗಿಡ ನಾನ ಹಚ್ಚೀನಿ, ನಾನ ಬೆಳೆಸೀನಿ, ನಾನ ದೊಡ್ಡದು ಮಾಡೇನಿ, ಇವತ್ತು ಹಣ್ಣು ಕೊಡಾಕತ್ತಂತೇಳಿ 100 ವರ್ಷ ಆದರೂ ಅಮ್ಮ ಎಷ್ಟು ಗಟ್ಟಿದ್ಲಪ್ಪ ಅಂದ್ರೆ, ಹರೆದಾರ ಸಹಿತ ಆಕೆ ಮುಂದೆ ಸುಮ್ಮ ಕುಂದಿರ್ಬೇಕ್ರಿ. ಹಂಗೆ ಕಡ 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 ಮಾತಾಡಕ್ಕೆ ಅಮ್ಮ. ನಾನು ಬಂದು ಕುತ್ಕೊಂಡು ಹೇಳ್ತಿದ್ಲು, ಏನು ಹೇಳ್ತಿದ್ಲಪ್ಪ ಅಂದ್ರೆ, ನೋಡಪ್ಪ ಅಲ್ಲೊಂದು ಗಿಡ ಹಚ್ಚೇನಿ, ಅದು ಹಣ್ಣು ಬಿಡ್ತೈತಿ, ಒಂದ ಮಾವಿನ ಗಿಡ ಮತ್ತು ಬದನಾಗ ಐತಿ, ಅದು ಸ್ವಲ್ಪ ದೊಡ್ಡದೈತಿ, ಅದು ಮಿಡಿ ಆಗಕ್ಕೆ ಹತ್ತಪ್ಪ ಅಂದ್ರೆ ಅಮ್ಮ ಏನು ಮಾಡ್ತಿದ್ಲ ಅಂದ್ರೆ 100 ವರ್ಷ ಅಮ್ಮಗೆ, 100 ವರ್ಷ ಆದ್ರೂ ಅಮ್ಮ ಮುಂಜಾನೆ 6 ಗಂಟೆಗೆ ಹೊಲಕ್ಕೆ ಹೋಗಿ ಆ ಗಿಡದ ಕೆಳಗೆ ಕುಂತ್ಲಪ್ಪ ಅಂದ್ರೆ 2 ರೊಟ್ಟಿ ಕಟ್ಕೊಂಡು ಹೋಗಿ ಅದ 2 ರೊಟ್ಟಿ ತಿಂದು ಸಂಚನ ಕೂತ್ಕೊಂಡು ಆ ಗಿಡ ಕಾದು ಯಾರೋ ಹಣ್ಣು ತೊಗೊಂಡು ಹೋಗಬಾರ್ದು ಅಂತ ತಿಳ್ಕೊಂಡು ಮತ್ತೆ ಸಂಜೆ 6 ಗಂಟೆಗೆ ಮತ್ತೆ ಯಾರು ಕೂಡ ಮನೆಗೆ ಬರಾಕಿ ಅದ್ರಾಗಿದ್ದ ಒಂದು 4 ಹಣ್ಣು ತಂದು ನನಗೂ ಕೊಟ್ಟಿದ್ಲ, ಇಲ್ಲಂತಲ್ಲ, ಒಂದು 4 ಉಪ್ಪಿನಕಾಯಿ ಹಾಕೋರಪ್ಪ ನೀವು ಅಂತ ಕೊಟ್ಟಿದ್ಲ. ಅಂತ ಅಮ್ಮ ಒಂದು ದಿವಸ ನನ್ನ ಮುಂದೆ ಕೂತ್ಕೊಂಡು ನಾ ಹಚ್ಚೇನಿ, ಬೆಳೆಸೀನಿ, ದೊಡ್ಡದು ಮಾಡೇನಿ, ಹಣ್ಣು ಬಿಡ್ತೈತಿ, ಯಾರ ಮಂದಿ ಹರ್ಕೊಂಡು ಹೋಗ್ತಾರ ಅಂತ ಹೇಳ್ಕೊಂಡು ನಾನು, ಅಮ್ಮ ಯಾಕೆ ಈ ವಯಸ್ಸಿನಾಗ ನೀ ಎಷ್ಟು ಕಷ್ಟಪಡ್ತಿ, ಹಚ್ಚಿ ಬೆಳೆಸಿ ಯಾರು ಒಂದು 2 ಹಣ್ಣು ತಿಂದ್ರೆ ನಿನಗೂ ಪುಣ್ಯ ಬರ್ತದಲ್ಲ ಅಂತ ಹೇಳಿದ್ರೆ ಅದಂಗೆ ಆಗ್ತೈತಿ, ಅವ್ರು ನೀರು ಹಾಕ್ಯಾರ, ನಾ ಅದಕ್ಕೆ ಬಂದು ನಾ ನೀರು ಹಾಕ್ತಕ್ಕಿದ್ದೀನಿ, ನನಗಷ್ಟೇ ಬೇಕು ಅನ್ನಕ್ಕೆ ಅಮ್ಮ ಆಯಿತು ಏನಾರು ಮಾಡಂತ ಹೇಳಿದ್ರೆ ಕೇಳ್ತಿರ್ಲಿಲ್ಲ. ಹೋಗಿ ಸಂಜೆನ ಕೂತ್ಕೊಂಡು ಹಣ್ಣು ಕಾದು ಬರಾಕಿ ಕೊನೆಗೆ ಮೊನ್ನೆ ಲಿಂಗೈಕ್ಯರಾದ್ರು, ಅಮ್ಮ ತೀರ್ಕೊಂಡ್ರು. ಈಗ ಒಂದು ವರ್ಷದ ಹಿಂದೆ ತೀರ್ಕೊಂಡ್ರು. ನಾ ನಿನ್ನೆ ಹೊಲಕ್ಕೆ ಹೋಗಿದ್ದೆ. ಹೊಲಕ್ಕೆ ಹೋಗಿ ಗಿಡದ ನೆರಳಿಗೆ ಬೇರೆ ಗಿಡದ ನೆರಳಿಗೆ ಕುಂತಿದ್ದೆ. ಬದನಾಗ ಗಿಡ ಕಾಣಕತ್ತಿದ್ದು. ಗಿಡ ಕಂಡು ಕೂಡಲೇ ನನಗೂ ಇನ್ನೊಬ್ರು ಹಿರಿಯರಿದ್ರು. ಅಮ್ಮನ ನೆನಪಾತ್ರ ನನಗೆ. ಅಮ್ಮ ಗಿಡ ಕಾಕೊಂತ ಮುಂಜಾನೆ ಸಂಜೆ ಇಲ್ಲೇ ಕುಂದ್ರಾಕಿ, ನಾ ಬೆಳೆಸೇನಿ, ನಾ ನೀರು ಹಾಕೇನಿ, ನನಗಷ್ಟ ಹಣ್ಣು ಅಂತಿದ್ಲು. ಇವತ್ತು ಗಿಡ ಆಯ್ತು ಕರೆ ಅಮ್ಮ ಇಲ್ಲಲ್ಲಪ್ಪ ಅಂತ ವಿಚಾರ ಮಾಡ್ತಿದ್ವಿ ನಾವು. ಅಂದ್ರೆ ನಮ್ಮ ಬದುಕು ಹೆಂಗಿರ್ತದಪ್ಪ ಅಂದ್ರೆ, ಇದು ನನಗಾಗಿ ಮೀಸಲಿದೆ, ಇದು ನನಗಾಗಿ ಇದೆ, ನನ್ನದಿದು ಅಂತಕ್ಕಂಥ ಸ್ವಾರ್ಥದೊಳಗೆ ನಾವು ಬದುಕ್ತೀವಿ. ಇವತ್ತು ನಾವೆಲ್ಲ ಸಂಸಾರದ ಬದುಕಿನೊಳಗೆ, ಭವಬಂಧನದ ಬದುಕಿನ ನಾವೆಲ್ಲ ಕೂಡ ಹಂಗೆ ಬದುಕ್ತೀವಿ. ಆದ್ರೆ ಮತ್ತೊಬ್ಬರಿಗಾಗಲಿ ಮತ್ತೊಂದಕ್ಕಾಗಿ ಬದುಕಲಿ ಅಂತಕ್ಕಂಥ ವಿಚಾರವನ್ನು ನಾವ್ಯಾರೂ ಕೂಡ ಮಾಡೋದು ಭಾಳಷ್ಟು ಕಡಿಮೆ ಇದೆ. ಅಂತಹ ವಿಚಾರವನ್ನು ಯಾರು ಮಾಡ್ತಾರಪ್ಪ ಅಂತಂತಂದ್ರೆ ಮಹಾತ್ಮರೊಬ್ಬರೇ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅಂತಹ ಮಹಾತ್ಮರ ಪುಣ್ಯಸ್ಮರಣೆಗಳು ಆಗ್ತಾವು ಅನ್ನೋದನ್ನು ನಾವೆಲ್ಲರೂ ಕೂಡ ನೆನ್ಪಿಟ್ಕೋಬೇಕು. ಇವತ್ತು ಅಮ್ಮಿಲ್ಲ, ಆದ್ರೆ ಗಿಡ ಐತಿ. ಆ ಗಿಡದೊಳಗೆ ಇವತ್ತು ಯಾರಾದರೂ ಹಣ್ಣು ಹರ್ಕೊಂಡು ಹೋಗ್ಬೋದು, ಯಾರಾದರೂ ತಿನ್ಬೋದು, ಅದು ಪ್ರಕೃತಿಯ ನಿಯಮ. ಆದ್ರೆ ನಾವು ದೊಡ್ಡವರು, ನಾವು ಮಾಡೇವಿ, ನಾವು ಅಂತಕ್ಕಂಥ ಅಹಂಕಾರವನ್ನು ನಮ್ಮಲ್ಲಿ ಇಟ್ಟುಕೊಂಡು ಇದು ನನಗಾಗಿ ಬದುಕ್ತಾ ಇದೆ ಅಂತಕ್ಕಂಥದ್ದು ಭ್ರಮೆ ಒಳಗೆ ನಾವೆಲ್ಲರೂ ಕೂಡ ಬದುಕ್ತಾ ಇರ್ತೀವಿ. ಆದ್ರೆ ಅದಾಗಬಾರ್ದು. ನಾವು ಕೂಡ ಇಂಥ ಪುಣ್ಯಾತ್ಮರ ಪುಣ್ಯಸ್ಮರಣೆಗಳನ್ನು ಮಾಡೋದು ಯಾಕಪ್ಪ ಅಂತಂತಂದ್ರೆ, ಏನೋ ಒಂದಿಷ್ಟು ಪೂಜಾ ಕೈಂಕರ್ಯ ಮಾಡ್ಕೊಂಡು ನಮ್ಮ ಮನೆಗೆ ನಾವು ಹೋಗ್ಬೇಕನ್ನುವಂಥದ್ದಲ್ಲ. ಆ ಮಹಾತ್ಮರು ಹೆಂಗೆ ಬದುಕ್ಯಾರಲ್ಲ, ಅವ್ರ ಬದುಕಿನ ಬೆಳಕಿನೊಳಗೆ ನಾವು ಕೂಡ ಬದುಕ್ತಾ ಇದ್ದೇವಲ್ಲ, ಅವ್ರು ಹೆಂಗೆ ಬದುಕಿದ್ರು, ಅವ್ರು ಯಾವ ದಾರಿ ಒಳಗೆ ನಡೆದ್ರು ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು ನಾವು ಕೂಡ ಒಂದಿಷ್ಟು ಅವರು ನೂರಷ್ಟು ನಡೆದಿರ್ತಾರ, 100ರಷ್ಟು ಬದುಕಿರ್ತಾರ. ಆದ್ರೆ ನಮ್ಮ 100ರಷ್ಟು ನಡೆಯೋಕ್ಕಾಗಲಿಕ್ಕಂದ್ರು, 100ರಷ್ಟು ನಾವು ನಡೆಯೋಕ್ಕಾಗಲಿಕ್ಕಂದ್ರು ಒಂದು 10% ಒಂದು 5% ಆ ಮಹಾತ್ಮರ ಹಾದಿ ಒಳಗೆ ನಡೆದಿವಪ್ಪ ಅಂದ್ರೆ, ಅವರು ಹಾಕಿಕೊಟ್ಟಿರಕ್ಕಂಥ ದಾರಿ ಒಳಗೆ ನಡೆದಿವಪ್ಪ ಅಂದ್ರೆ ನಮ್ಮ ಬದುಕು ಪಾವನ ಆಗ್ತದೆ ಅನ್ನುವಂಥದ್ದನ್ನು ಇಂಥ ಕಾರ್ಯಕ್ರಮ ಒಳಗೆ ನಾವು ತಿಳ್ಕೋಬೇಕಾಗ್ತದೆ, ಹೌದಲ್ಲ? ಹಾಗಾಗಿ ನಾನು ನಂದು ಅಂತಕ್ಕಂಥ ಎಲ್ಲವನ್ನ ಬಿಟ್ಟು ನಾನು ಮತ್ತೊಬ್ಬರಿಗಾಗಿ, ಪರೋಪಕಾರಕ್ಕಾಗಿ, ಇನ್ನೊಬ್ಬರಿಗಾಗಿ ನಾನು ಬದುಕಬೇಕು, ಗುರುವಿನ ಸೇವೆಗಾಗಿ ನಾನು ಬದುಕಬೇಕು, ನಾನು ಪರಾರ್ಥವಾಗಿ ಪರೋಪಕಾರಕ್ಕಾಗಿ ನಾನು ಬದುಕಬೇಕು ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ಬದುಕಿದಾಗ ಈ ಬದುಕು ಪಾವನ ಆಗ್ತದೆ. ಪತ್ರಿವನ ಮಠದೊಳಗೆ ಎಷ್ಟೆಲ್ಲ ಪರಮ ಪೂಜ್ಯರು ಆಗಿ ಹೋಗಿದಾರ, ಇಡೀ ಗುರು ಪರಂಪರೆಯೆಲ್ಲ ಇತಿಹಾಸವನ್ನು ನೋಡ್ತಾ ಬರ್ತಾ ಇದ್ರೆ ನೀವು ಇತಿಹಾಸ ಉದ್ದಕ್ಕೂ ನೋಡ್ಕೊಂಡು ಬರ್ರಿ, ಅಲ್ಲಿ ಬದುಕಿ ಹೋಗಿರ್ತಕ್ಕಂಥ ಎಲ್ಲ ಮಹಾತ್ಮರು ಕೂಡ ಅವರು ಮಠಕ್ಕಾಗಿ, ತನಗಾಗಿ, ತನ್ನವ್ರಿಗಾಗಿ ಎಂದೂ ಬದುಕಿದವರಲ್ಲ, ಅವರೆಲ್ಲರೂ ಕೂಡ ಸಮಾಜಕ್ಕಾಗಿ, ಭಕ್ತರಿಗಾಗಿ ಬದುಕಿದವರು ಅಂತ ಹೇಳಿದ್ರೆ ಅದು ಬಹಳ ಪ್ರಶಂಸನೀಯ ಮಾತು ಅಂತ ಹೇಳಿದರೆ ಖುಷಿ ಆಗ್ತದೆ. ಅಂತಹ ಒಂದು ಗುರು ಪರಂಪರೆಯ ತಾಣದೊಳಗೆ ಪುಣ್ಯಾರಣ್ಯ ಪತ್ರಿ ಮಠದ ಆ ಎಲ್ಲ ಪರಂಪರೆಗಳನ್ನು ನೆನೆಸ್ಕೊಂತ ಹೋಗ್ಬಿಟ್ರೆ ಆ ಎಲ್ಲ ಪರಂಪರೆಗಳು ಕೂಡ ಮೂರ್ತಿವೆತ್ತ ರೂಪದೊಳಗೆ ಹೆಂಗೆ ಬಂದಾವಪ್ಪ ಅಂತಂದ್ರೆ ಆ ಪರಂಪರೆಗಳನ್ನು ಓದೋದು ಬೇಡ, ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವ್ರು ನೋಡಿಬಿಟ್ರೆ ಸಾಕು, ಇಡೀ ಪರಂಪರೆಯೇ ಅವರಲ್ಲಿ ಮೂರ್ತಿವೆತ್ತ ಬಂದಿದೆಯೇನೋ ಅನ್ನೋ ಹಾಗೆ ಅಂಥ ವ್ಯಕ್ತಿತ್ವವನ್ನು ಪರಮ ಪೂಜ್ಯರು ಹೊಂದಿದ್ದಾರೆ. ಅಂಥ ಪರಮ ಪೂಜ್ಯರು ನಮಗೆ ಸಿಕ್ಕಿದ್ದಾರೆ. ಇವತ್ತು ಅವರ ದ್ವಾದಶ ಮಹೋತ್ಸವ, ಪಟ್ಟಾಧಿಕಾರ ಮಹೋತ್ಸವದೊಳಗೆ ನಾವೆಲ್ಲರೂ ಕೂಡ ಇದ್ದೀವಿ. ನಿನ್ನೆ ಪರಮ ಪೂಜ್ಯ ಜಗದ್ಗುರು ಸನ್ನಿಧಿಯವರು ಬಂದು ಈ ಮಠದೊಳಗೆ ತಮ್ಮ ಪಾದಸ್ಪರ್ಶವನ್ನು ಮಾಡಿ ಪರಮ ಪೂಜ್ಯರ ಎಲ್ಲ ಕೈಂಕರ್ಯಗಳನ್ನು ನೆರವೇರಿಸಿದ್ದಾರೆ. ಅವನ್ನೆಲ್ಲ ನೋಡಿದಾಗ ಬಹಳ ಸಂತೋಷ ಆಗ್ತದೆ. ಅಂತಹ ಪರಮ ಪೂಜ್ಯರು ನಮ್ಮ ಶ್ರೀಮಠದಲ್ಲೂ ಮೇಲೆ ಕೂಡ ಅಪಾರವಾಗಿರ್ತಕ್ಕಂಥ ಪ್ರೀತಿ ವಿಶ್ವಾಸಗಳನ್ನಿಟ್ಟು ನಮ್ಮನ್ನು ಕೂಡ ಭಾಳ ಆಶೀರ್ವದಿಸ್ತಕ್ಕಂಥ ನಮ್ಮನ್ನು ಭಾವನೆ ಒಳಗೆ ಅವ್ರು ನೋಡ್ತಾ ಇದ್ದಾರೆ. ಅಂಥ ಪರಮ ಪೂಜ್ಯರ ಆಶೀರ್ವಾದ ಅವರ ಸಿಕ್ಕಿರದೆ ನಮ್ಮ ಪುಣ್ಯ ಅಂತ ಹೇಳಕ್ಕೆ ನಾನು ಭಾವಿಸ್ತೇನೆ. ಹಾಗಾಗಿ ಆ ಒಂದು ಪರಮ ಪೂಜ್ಯರ ಈ ಒಂದು ದ್ವಾದಶ ಪಟ್ಟಾಧಿಕಾರ ಮಹೋತ್ಸವದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ಈ ಒಂದು ಕ್ಷಣ ಏನಿದೆಯಲ್ಲ, ಇದೆಂದೂ ಕೂಡ ನಮಗೆ ಸಿಗಲಾರದಂಥದ್ದು. ಈ ಕ್ಷಣವನ್ನು ನಾವು ಅತ್ಯಂತ ಸದುಪಯೋಗ ಮಾಡ್ಕೋಬೇಕು. ಏನು 5-6 ದಿನಗಳು ಕಾಲ ಪುಣ್ಯಾರಣ್ಯ ಪತ್ರಿಯನ್ನು ಮಾಡಿದಿರ್ತಕ್ಕಂಥ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ಅಭೂತಪೂರ್ಣವಾಗಿರ್ತಕ್ಕಂಥವು. ಅಂಥ ಒಂದು ಕಾರ್ಯಕ್ರಮದೊಳಗೆ ನಾವೆಲ್ಲರೂ ಕೂಡ ಅತ್ಯಂತ ಪೂರ್ತಿಯಾಗಿ ಭಾಗಿಗಳಾಗಿ ಆ ಎಲ್ಲ ಕಾರ್ಯಕ್ರಮದ ಫಲಗಳನ್ನು ನಾವೆಲ್ಲರೂ ಕೂಡ ಪಡ್ಕೊಂಡ್ರೆ ಇಡೀ ನಮ್ಮ ಬದುಕಿನುದ್ದಕ್ಕೂ ಕೂಡ ಅವು ನಮಗೆ ದಾರಿ ದೀಪಗಳಾಗ್ತವು ಅಂತಕ್ಕಂಥ ಮಾತನ್ನು ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳಿದ ನನ್ನೆರಡು ಮಾತುಗಳನ್ನು ಪರಮ ಪೂಜ್ಯರ ಪಾದಕರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.